ನಮಸ್ಕಾರ ಗೆಳೆಯರೇ, ನಿಮ್ಮ I opener Kannada YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಬಹಳ ದಿನಗಳಿಂದ ಕಾಯುತ್ತಿದ್ದ ಕಾಂತಾರ ಪಾರ್ಟ್ 2 ಟ್ರೈಲರ್ ಬಗ್ಗೆ ಸಂಪೂರ್ಣ ರಿವ್ಯೂ ಮಾಡೋಣ. ಮೊದಲ ಕಾಂತಾರ ಸಿನಿಮಾ ಇಡೀ ಭಾರತವನ್ನೇ ಅಥವಾ ವಿಶ್ವವನ್ನೇ ಕೆಂಗೆಡಿಸಿತ್ತು. ನಮ್ಮ ಸಂಸ್ಕೃತಿ, ಕಾಡಿನ ಸೌಂದರ್ಯ ಮತ್ತು ದೈವ ಭಕ್ತಿಯನ್ನು ವಿಶ್ವಕ್ಕೆ ತೋರಿಸಿಕೊಟ್ಟ ಆ ಸಿನಿಮಾ ಸಕ್ಸಸ್ ನಂತರ ಎಲ್ಲರಲ್ಲೂ ಎರಡನೇ ಭಾಗದ ನಿರೀಕ್ಷೆ ಆಕಾಶ ಮುಟ್ಟಿತ್ತು. ಈಗ ಟ್ರೈಲರ್ ಬಂದು ಆ ನಿರೀಕ್ಷೆಗಳಿಗೆ ಮತ್ತಷ್ಟು ಉತ್ಸಾಹ ತುಂಬಿದೆ. ಟ್ರೈಲರ್ ನೋಡಿದ ತಕ್ಷಣ ನನಗೆ ಬಂದ ಫೀಲಿಂಗ್ ಏನಂದ್ರೆ, ಇದು ಕೇವಲ ಒಂದು ಸಿನಿಮಾ ಮಾತ್ರ ಅಲ್ಲ, ಇದು ಒಂದು ಅನುಭವ. ಮಲೆನಾಡಿನ ಮಂಜು ಮುಸುಕಿದ ಕಾಡು, ಹಸಿರಿನಿಂದ ತುಂಬಿದ ಪರ್ವತ, ಪವಿತ್ರತೆಯ ಜಲಪಾತ ಎಲ್ಲವೂ ಆಶ್ಚರ್ಯ ಸಿನಿಮಾ ದೃಶ್ಯವಂತಿದೆ. ಪ್ರತಿಯೊಂದು ಶಾಟ್ ಕಣ್ಣು ಹಿಡಿಯುವಂತೆ ಸೆರೆ ಹಿಡಿದಿದ್ದಾರೆ. ಅಜನೀಶ್ ಲೋಕನಾಥ್ ಅವರ ಹಿನ್ನೆಲೆ ಸಂಗೀತವೇ ಟ್ರೈಲರ್ಗೆ ಜೀವ ತಂದಿದೆ. ಒಂದು ಕ್ಷಣವೂ ಬೋರ್ ಆಗದಂತೆ ರೋಮಾಂಚನ ಮೂಡಿಸುವ ಡ್ರಮ್ಗಳು, ಜಾನಪದ ಶೈಲಿ, ದೇವರ ಹಂಬಲವನ್ನು ತೋರಿಸುವ ರಾಗ ಅದ್ಭುತ. ನನಗೆ ವಿಶೇಷವಾಗಿ ಕೊನೆಯ ಭಾಗದಲ್ಲಿ ಬರುವ ಆ ಘನಘನ ಶಬ್ದ ಕಿವಿಯಲ್ಲೂ ಇನ್ನೂ ಪ್ರತಿಧ್ವನಿಸುತ್ತಿದೆ. ರಿಷಬ್ ಶೆಟ್ಟಿ ಮತ್ತೊಮ್ಮೆ ಸಿಂಹದಂತೆ ಪರದೆ ಮೇಲೆ ಕಾಣಿಸಿಕೊಂಡಿದ್ದಾರೆ. ಅವರ ಕಣ್ಣುಗಳಲ್ಲೇ ಕಥೆಯ ತೀವ್ರತೆ ಕಾಣುತ್ತದೆ. ಹೊಸ ಪಾತ್ರಗಳು, ಮುಖಗಳು ಟ್ರೈಲರ್ನಲ್ಲಿ ಹೆಚ್ಚು ಕಾಣಿಸದಿದ್ದರೂ ಕುತೂಹಲ ಹುಟ್ಟಿಸುವಷ್ಟು ಗೂಢವಾಗಿ ತೋರಿಸಿದ್ದಾರೆ. ಇದರಿಂದ ಕಥೆಯಲ್ಲಿ ಏನೋ ದೊಡ್ಡ ಸರ್ಪ್ರೈಸ್ ಇರಬಹುದು ಅನಿಸುತ್ತದೆ. ಟ್ರೈಲರ್ನಲ್ಲಿ ಸ್ಟೋರಿ ಬಗ್ಗೆ ಬಹಳಷ್ಟು ಬಿಚ್ಚಿಲ್ಲ. ಆದರೆ ದೈವದ ನಂಬಿಕೆ, ಕಾಡಿನ ಜೀವನ, ಮಾನವ ಮತ್ತು ಪ್ರಕೃತಿಯ ನಡುವಿನ ಹೋರಾಟ ಈ ಎಲ್ಲವೂ ಮುಖ್ಯ ಅಂಶಗಳಾಗಿರಬಹುದು. ಮೊದಲ ಭಾಗದ ಹಿನ್ನೆಲೆಯಲ್ಲೇ ಇತಿಹಾಸದ ಪುಟಗಳನ್ನು ಮತ್ತಷ್ಟು ಆಳವಾಗಿ ತೋರಿಸುವ ಸಾಧ್ಯತೆ ಇದೆ. ಇನ್ನು ಕ್ಯಾಮರಾ ವರ್ಕ್ ಭರ್ಜರಿ, ಲೈಟಿಂಗ್, ಕಲರ್ ಟೋನ್ ಎಲ್ಲವೂ ಕಾಡಿನ ರಹಸ್ಯ ಭಾವವನ್ನು ಮಿಂಚಿಸುತ್ತದೆ. ವಿಜುವಲ್ ಎಫೆಕ್ಟ್ ಕೂಡ ಟ್ರೈಲರ್ನಲ್ಲಿ ಸೂಪರ್ ಆಗಿದೆ. ನೈಸರ್ಗಿಕತೆಗೆ ಹಾನಿ ಆಗದಂತೆ ಚೆನ್ನಾಗಿ ಮಿಶ್ರಣ ಮಾಡಿದ್ದಾರೆ. ಇನ್ನು ಒಟ್ಟಾರೆ ಕಾಂತಾರ 2 ಟ್ರೈಲರ್ ನಮ್ಮ ನಿರೀಕ್ಷೆಯನ್ನು ಮೀರಿಸಿದೆ. ರಿಷಬ್ ಶೆಟ್ಟಿ ಅವರು ಇನ್ನೊಮ್ಮೆ ನಮ್ಮ ಸಂಸ್ಕೃತಿ, ಭಕ್ತಿ ಮತ್ತು ಕಾಡಿನ ಮಹತ್ವವನ್ನು ವಿಶ್ವಕ್ಕೆ ತೋರಿಸಲು ಸಜ್ಜಾಗಿದ್ದಾರೆ. ಟ್ರೈಲರ್ ನೋಡಿದ ಕ್ಷಣದಿಂದಲೇ ಸಿನಿಮಾ ಬಿಡುಗಡೆಯ ದಿನದವರೆಗೆ ಕಾಯಲು ಕಷ್ಟವಾಗುತ್ತದೆ. ಇದು ನೀವು ಟ್ರೈಲರ್ ನೋಡಿದ್ದೀರಾ? ನಿಮಗೆ ಯಾವ ಭಾಗ ಹೆಚ್ಚು ಇಷ್ಟವಾಯಿತು ಎಂಬುದನ್ನು ಕಮೆಂಟ್ನಲ್ಲಿ ತಿಳಿಸಿ. ನಿಮಗೆ ಈ ರಿವ್ಯೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು, ಮತ್ತೆ ಭೇಟಿಯಾಗೋಣ.